ಚಾನಲ್. ನೋಡಿ ಫ್ರೆಂಡ್ಸ್, ನಮ್ಮ ಹತ್ರ ಬದನೆಕಾಯಿ ಫ್ರೆಶ್ ಬದನೆಕಾಯಿಗೆ ಬೆಳೆದದ್ದು ಇತ್ತು. ಮತ್ತು ಮಸಾಲೆ ನೋಡಿ, ಪತ್ರೊಡೆ ಮಸಾಲೆ ಫ್ರಿಜ್ಜಲ್ಲಿ ಇತ್ತು ಫ್ರೆಂಡ್ಸ್. ಅದರದ್ದೀಗ ಕಲ್ಲಲ್ಲಿ ಇಟ್ಟು ಮೊನ್ನೆ ಹೋದ ಸಲ ನಾನು ಅದರದ್ದು ಪೋಡಿ ಮಾಡಿದೆ. ಈಗ ನೋಡಿ ಕಲ್ಲಾಗಿ ಇಟ್ಕೊಂಡ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಇದು. ಇದನ್ನೀಗ ಕತ್ತರಿಸ್ಕೊಂಡು ಬರ್ತೆ ಫ್ರೆಂಡ್ಸ್. ಮಸಾಲೆ ಈ ರುಬ್ಬಿದ ಇದು ಈ ಮಿಶ್ರಣ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಬಿಡುವ. ಆಗ ಹೋಳು ಕಪ್ಪಾತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆ ಬೆಣ್ಣೆಗೆ ಒಂಚೂರು ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ಎಣ್ಣೆ ಬೆಣ್ಣೆ ಒಟ್ಟು ಹಾಕೋದು ನಾನು ಯಾವಾಗಲೂ ಇಂಥ ಕಲ್ಲಿಟ್ಟದಕ್ಕೆಲ್ಲ ಇದನ್ನೇ ಹಿಂಗೆ ಯೂಸ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಹೀಗೆ ಕಲ್ಲಾಗಿ ಇಟ್ಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಈಗ ಬೆಣ್ಣೆ ಎಣ್ಣೆ ಒಟ್ಟು ಮಾಡ್ಕೊಂಡು ಇದನ್ನು ಹಾಕೊಂಡ್ರೆ ಹೈ ಕ್ಲಾಸ್ ಪರಿಮಳ ಫ್ರೆಂಡ್ಸ್ ಇದು. ಮುಚ್ಚಿಟ್ಟು ಬಿಡುವ. ನೋಡಿ ಫ್ರೆಂಡ್ಸ್, ಇದನ್ನು ಕಡಿಮೆ ಮಾಡಿಬಿಡುವ. ನೋಡಿ ಫ್ರೆಂಡ್ಸ್, ಇದನ್ನು ತಗೊಂಡು ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಬದನೆಕಾಯಿ ರೊಟ್ಟಿ ರೆಡಿ ಆಗಿದೆ. ಮನೆಗಂತೂ ನೆಂಟರು ಬರುವಾಗ ಹೀಗೆ ಫ್ರಿಜ್ಜಲ್ಲಿ ಹೀಗೆ ಹಿಟ್ಟು ಇಟ್ಕೊಂಡ್ರೆ ನಮಗೆ ಪತ್ರೊಡೆ ಮಾಡ್ಬೋದು ಅಥವಾ ಹೀಗಿದ್ದು ಮಾಡ್ಬೋದು, ಎಂತ ಸಹ ಮಾಡ್ಬೋದು. ಕ್ಯಾಬೇಜ್ ಇದ್ದರೆ ಕ್ಯಾಬೇಜ್ ರೊಟ್ಟಿ ಮಾಡಿಬಿಡ್ಲಕ್ಕ ಫ್ರೆಂಡ್ಸ್. ಮಾಡುವಾಗಲೇ ಒಂದು ಸೇರು ಹಾಕಿದ್ದು ಮಸಾಲೆ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಒಂದು ನಿಮಿಷ ಮಾಡಿಬಿಡ್ಲಕ್ಕ. ನೋಡಿ, ಬದನೆಕಾಯಿ ಅಂತ ಫ್ರೆಶ್ ಆದ್ದರಿಂದ ನೋಡಿ ಕಲ್ಲಿಗೆ ಹಾಕಿದ ಕೂಡಲೇ ಬೆಂದಾಯ್ತು. ನೋಡಿ ಎಷ್ಟು ಸಾಫ್ಟಾಗಿ ಹೈ ಕ್ಲಾಸ್ ಆಯಿತು. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.